ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
B S P L ಸ್ಥಾಪನೆ ವಿರೋಧಿಸಿ, ಅಣುವಿದ್ಯುತ್ ಸ್ಥಾವರ ಯೋಜನೆ ವಿರೋಧಿಸಿ, ಈಗಾಗಲೇ ಇರುವ ಕಾರ್ಖಾನೆಗಳಿಂದ ಆಗುತ್ತಿರುವ ಮಾಲಿನ್ಯವನ್ನು ತಡೆಗಟ್ಟಲು ಆಗ್ರಹಿಸಿ ಕೊಪ್ಪಳ ಜಿಲ್ಲಾ ಬಚಾವೋ ಸಮಿತಿ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆದ ಮಾನವ ಸರಪಳಿ. ಸಮಿತಿಯ ಪ್ರಮುಖ ನಾಯಕರಾದ ಶ್ರೀ ಅಲ್ಲಮಪ್ರಭು ಬೆಟ್ಟದೂರು ಮಾತನಾಡಿದರು. ಅಶೋಕ್ ವೃತ್ತ, ಕೊಪ್ಪಳ.
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ನಮ್ಮ ಪರಿಸರ ನೆಲಜಲಕ್ಕಾಗಿ ಹೋರಾಡೋಣ, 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 ಹೋರಾಡೋಣ. ನಮ್ಮ ಪರಿಸರ ನಮ್ಮ ಹಕ್ಕು, ನಮ್ಮ ಜನರ ಆರೋಗ್ಯ ಕೆಡಿಸುತ್ತಿರುವ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಜನರ ಆರೋಗ್ಯ ಹಾಳು ಮಾಡುತ್ತಿರುವ ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕಂಪನಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕು. ಪರಿಸರ ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಹಕ್ಕು. ಕಂಪನಿ ಬೇಡ ಬೇಡ,
ಬೇಡವೇ ಬೇಡ, ಬೇಡವೇ
ಅಣುವಿದ್ಯುತ್ ಸ್ಥಾವರ ಬೇಡ ಬೇಡ,
ಬೇಡವೇ ಬೇಡ, ಬೇಡವೇ ಬೇಡ.
ಬೇಕು, ಬೇಕೇ ಬೇಕು.
ನಾಗರಿಕರಿಗೆ, ಪರಿಸರ ಪ್ರೇಮಿಗಳಿಗೆ ಮೊಟ್ಟ ಮೊದಲನೇದಾಗಿ ನಾವು ಕೊಪ್ಪಳ ಜಿಲ್ಲಾ ಬಚಾವೋ ಆಂದೋಲನ ಸಮಿತಿಯ ಮೂಲಕ ನಿಮಗೆ ಕೃತಜ್ಞರಾಗಿದ್ದೇವೆ. ನಿಮಗೆಲ್ಲ ವಂದನೆಗಳು, ಧನ್ಯವಾದಗಳು. ಬಂಧುಗಳೇ, ಗಿಣಿಗೇರಿಯಲ್ಲಿ ಗಿಣಿಗೇರಿಯಲ್ಲಿ ಅನೇಕ ಕೈಗಾರಿಕೆಗಳು ಕೇಂದ್ರೀಕರಣ ಆಗಿವೆ. ದೊಡ್ಡ ದೊಡ್ಡ ಉದ್ಯಮಗಳು, ಕಲ್ಯಾಣಿ ಇರ್ಬೋದು, ಕಿರ್ಲೋಸ್ಕರ್ ಇರ್ಬೋದು, ಎಂ ಎಸ್ ಪಿ ಎಲ್ ಇರ್ಬೋದು, ಇಸ್ಪಾತ್ ಇರ್ಬೋದು, ಇಂಥ ಅನೇಕ ಕಂಪನಿಗಳ ಜೊತೆಗೆ ಸ್ಪಾಂಜ್ ಐರನ್ನಿನ ಎರಡು ನೂರು ಘಟಕಗಳು ಹೊಗೆಯನ್ನು ಉಗುಳ್ತಾ ಇವೆ. ಎಲ್ಲಿ ಜನ ನಾಗರಿಕತೆ ಇರ್ತದೆ ಅಲ್ಲಿಂದ ಕಾರ್ಖಾನೆಗಳು ದೂರ ಇರಬೇಕು. ಕಾರ್ಖಾನೆಗಳನ್ನು ಒಂದೇ ಕಡೆ ಕೇಂದ್ರೀಕರಣ ಮಾಡ್ತಕ್ಕಂಥ ನೀತಿ ಸರಿಯಲ್ಲ. ಆ ನೀತಿಯನ್ನು ಕೂಡ ನಾವು ವಿರೋಧ ಮಾಡ್ತಾ ಇದ್ದೇವೆ. ಬಂಧುಗಳೇ, ಗಿಣಿಗೇರಿ, ಅಲ್ಲಾನಗರ, ಬಗಲಾಳ್, ಹಾಲವರ್ತಿ, ಕಾಸನಕಂಡಿ ಮುಂತಾದಂತಹ ಬಾಧಿತ ಗ್ರಾಮಗಳಲ್ಲಿ ಏನಾಗಿದೆ ಅಂದ್ರೆ ಜನರಿಗೆ ಟಿಬಿ ಆಗಿದೆ, ಅಸ್ತಮಾ ಆಗಿದೆ, ಕ್ಯಾನ್ಸರ್ ಆಗಿದೆ. ಇದರ ಒಂದು ಸರ್ವೆ ನಡಿಬೇಕು. ಆರೋಗ್ಯ ಸರ್ವೆಯನ್ನು ಆಲ್ ಇಂಡಿಯಾ ಮೆಡಿಕಲ್ ಅಸೋಸಿಯೇಷನ್ ಮೂಲಕ ಸರ್ಕಾರ ಮಾಡಬೇಕು ಅಂತ ಬಂದ ಸಮಯದಲ್ಲಿಯೂ ಕೂಡ ನಾವು ಒತ್ತಾಯವನ್ನು ಬಂದ್ ಸಮಯದಲ್ಲಿ ಕೂಡ ನಾವು ಒತ್ತಾಯವನ್ನು ಮಾಡಿದ್ದೇವೆ. ಗ್ರಾಮಗಳ ಬಾಧಿತ ಜನರ ಆರೋಗ್ಯದ ಸರ್ವೆಯನ್ನು ಮಾಡಬೇಕು, ಅವರಿಗೆ ಪುಕ್ಕಟೆಯಾಗಿ ಚಿಕಿತ್ಸೆಯನ್ನು ಕೊಡಬೇಕು, ಅವರ ಆರೋಗ್ಯ ಕಳೆದುಕೊಂಡಿದ್ದಕ್ಕೆ ಅವರಿಗೆ ನೆರವನ್ನು ಕೊಡಬೇಕು, ಅವರ ಜಾನುವಾರುಗಳಿಗೆ ಒಂದು ಈ ಭೂಮಿಯಲ್ಲಿ ಕಾರ್ಖಾನೆಗಳ ಬೂದಿ ಹೊಗೆಯಿಂದಾಗಿ ಸೊಪ್ಪೆ ಹಾಳಾಗಿದೆ, ಬೆಳೆ ಹಾಳಾಗಿದೆ, ರೈತರಿಗೆ ಬೆಳೆ ಹಾನಿಯನ್ನು ಕಾರ್ಖಾನೆಗಳ ಮೂಲಕ ತುಂಬಿಸಿಕೊಡಬೇಕು ಸರ್ಕಾರ. ಮತ್ತು ಎಂ ಎಸ್ ಪಿ ಎಲ್ ವಿಸ್ತರಣೆ ಆಗಕೂಡದು. ಅದು ಕೇವಲ ಕೊಪ್ಪಳದಿಂದ ಐದು ಕಿಲೋಮೀಟರ್ ದೂರದಲ್ಲಿರೋದ್ರಿಂದ ನಾಳೆ ಕೊಪ್ಪಳದ ಹೆಸರು ಕೂಡ ಮರೆಯಾಗಿ ಎಂ ಎಸ್ ಪಿ ಎಲ್ ಎನ್ನುವಂತಹ ದುಸ್ಥಿತಿ ಕೊಪ್ಪಳಕ್ಕೆ ಬರಬೇಕು. ಇಲ್ಲಿ ಘಂಟಾಘೋಷವಾಗಿ ಕೊಪ್ಪಳ ಜನರ ಪರವಾಗಿ ನಾನು ಏನು ಹೇಳ್ತಾ ಇದ್ದೇನೆ ಅಂದ್ರೆ, ಕೊಪ್ಪಳ ಇರಬೇಕು ಇಲ್ಲವೇ ಎಂ ಎಸ್ ಪಿ ಎಲ್ ಇರಬೇಕು, ಎರಡರಲ್ಲಿ ಒಂದು ಒಂದು ಕ್ರಮವನ್ನು ಸರ್ಕಾರ ತಗೋಬೇಕು.
ಎಂಎಸ್ಪಿಎಲ್ ತೊಲಗಲಿ, ಎಂಎಸ್ಪಿಎಲ್ ತೊಲಗಲಿ, ಎಂಎಸ್ಪಿಎಲ್ ತೊಲಗಲಿ.
ವಿಶ್ವವಿದ್ಯಾಲಯ ಉಳಿಸ್ರಿ ಅಂತ ನಾವು ಹೇಳಿದ್ರೆ ಸರ್ಕಾರ ಯಾಕೆ ನಮ್ಮ ಮಾತನ್ನು ಕೇಳ್ತಾ ಇಲ್ಲ? ಇದು ಕೊಪ್ಪಳ ಹಿಂದುಳಿದ ಭಾಗ, ಆದ್ರಿಂದ ಕೊಪ್ಪಳ ವಿಶ್ವವಿದ್ಯಾಲಯ ಉಳಿಬೇಕು. ಬೀದರ್ ವಿಶ್ವವಿದ್ಯಾಲಯ ಹೇಗೆ ಉಳಿದಿದೆಯೋ ಹಾಗೆ ಕೊಪ್ಪಳ ವಿಶ್ವವಿದ್ಯಾಲಯವನ್ನು ಕೂಡ ಉಳಿಸಿಕೊಳ್ಬೇಕು. ಅಣುಸ್ಥಾವರ ಅತ್ಯಂತ ಅಪಾಯಕಾರಿಯಾದದ್ದು. ಅರಸನಕೆರೆ ಮತ್ತು ಚಿಕ್ಕ ಬೆಣಕಲ್ನಲ್ಲಿ ಸರ್ವೆ ನಡೆದಿದ್ದು, ಅದು ಎಂ ಎಸ್ ಪಿ ಎಲ್ಗಿಂತಲೂ ಬಹಳ ಅಪಾಯಕಾರಿಯಾದದ್ದು. ಚೆರ್ನೋಬಿಲ್ ದುರಂತ ಮತ್ತು ಜಪಾನ್ ದುರಂತ ಆದ ಮೇಲೆ ಅಣುಸ್ಥಾವರದ ಕತೆ ಮುಗಿದೋಗಿದೆ. ಅಣುಸ್ಥಾವರ ಕೊಪ್ಪಳದಲ್ಲಿ ಬೇಡ, ಕರ್ನಾಟಕದಲ್ಲಿ ಬೇಡ, ಭಾರತದಲ್ಲಿ ಬೇಡ, ವಿಶ್ವದಲ್ಲಿ ಎಲ್ಲಿಯೂ ಕೂಡ ಅಣುಸ್ಥಾವರ ಆಗ್ಕೂಡ್ದು. ಅದು ಮಾನವನ ಮೇಲೆ, ಪರಿಸರದ ಮೇಲೆ ಅದು ಸಾವಿರಾರು ವರ್ಷಗಳವರೆಗೆ ಅದರ ಇಂಧನದ ಪರಿಣಾಮ ಇರ್ತದೆ. ಯುರೇನಿಯಂ ಪರಿಣಾಮ ಬಹಳ ಕೆಟ್ಟದ್ದು. ಕೈಗಾದ ಸುತ್ತಮುತ್ತ ಈಗಾಗಲೇ ಅದರ ಒಂದು ಪ್ರಭಾವ ಆಗಿ ಜನಜೀವನ ಹಾಳಾಗಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಬಂಧುಗಳೇ, ನೀವೆಲ್ಲ ಇದು ಒಂದು ಸಾಂಕೇತಿಕವಾದ ಹೋರಾಟ. ಈಗಾಗಲೇ ಕೊಪ್ಪಳ ಬಂದ್ ಮೂಲಕ ಕೊಪ್ಪಳ ಜನತೆಯ ಆಶಯವನ್ನು ನಾವು ತೋರಿಸಿಕೊಟ್ಟಿದ್ದೇವೆ. ಕೊಪ್ಪಳದ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.